ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord. Shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರು ಬರೆದ ಕೃತ್ಯಗಳು 5ನೇ ಅಧ್ಯಾಯ 41ನೇ ವಚನದಿಂದ 42ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಅಪೊಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡೆವೆಂದು ಸಂತೋಷಿಸುತ್ತಾ ಹಿರಿಯ ಸಭೆಯ ಎದುರಿನಿಂದ ಹೊರಟು ಹೋಗಿ ಪ್ರತಿದಿನ ಎಡಬಿಡದೆ ದೇವಾಲಯದಲ್ಲಿಯೂ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವರ್ತಮಾನವನ್ನು ಸಾರುತ್ತಾ ಇದ್ದರು. ನಾವು ವಾಕ್ಯದಲ್ಲಿ ನೋಡುವಾಗ ಅಪೊಸ್ತಲರು ಏನು ಮಾಡುತ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ ಅವಮಾನವನ್ನು ಹೊಂದಿಕೊಳ್ಳುತ್ತಾ ಇದ್ದಾರೆ. ಯಾರ ನಿಮಿತ್ತವಾಗಿ ಅವರು ಅವಮಾನ ಹೊಂದಿಕೊಳ್ಳುತ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನ ನಿಮಿತ್ತವಾಗಿ ಹಿರಿಯ ಸಭೆಯ ಜನರು ಅವರಿಗೆ ಅವಮಾನವನ್ನು ಪಡಿಸುತ್ತಿದ್ದಾರೆ. ಆ ಅವಮಾನ ಪಡಿಸುವಾಗ ಅಪೊಸ್ತಲರು ಈ ರೀತಿಯಾಗಿ ನೆನೆಸುತ್ತಾ ಇದ್ದಾರೆ, ನಾವು ಅವಮಾನವನ್ನು ಹೊಂದುವುದಕ್ಕೆ ಯೋಗ್ಯರಾಗಿದ್ದೇವೆ ಎಂಬುದಾಗಿ. ಅವರು ಯೇಸು ಕ್ರಿಸ್ತನ ನಿಮಿತ್ತ ಅವಮಾನಗಳನ್ನು ಹೊಂದುವುದಕ್ಕೆ ಯೋಗ್ಯರಾಗಿದ್ದೇವೆ ಎಂಬುದಾಗಿ ಸಂತೋಷ ಪಡುತ್ತಾ ಇದ್ದಾರೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಮಗೆ ಯಾರಾದರೂ ಹೀಯಾಳಿಸಿದರೆ, ನಮಗೆ ಯಾರಾದರೂ ಅವಮಾನ ಮಾಡಿದರೆ ನಮ್ಮ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿಯಾಗಿರುತ್ತದೆ? ಆ ಒಂದು ದಿನದಲ್ಲಿ ಅಪೊಸ್ತಲರು ಯೇಸು ಕ್ರಿಸ್ತನ ಸುವಾರ್ತೆ ಸಾರುವಾಗ, ಶುಭ ಸಮಾಚಾರವನ್ನು ಸಾರುವಾಗ ಅನೇಕ ಜನರು ಅವರನ್ನು ಅವಮಾನಿಸಿದರು. ಅವಮಾನಿಸಿದಾಗಲೂ ಕೂಡ ಈ ಅವಮಾನವನ್ನು ನಾವು ಹೊಂದಿಕೊಳ್ಳುವುದಕ್ಕೆ ಯೋಗ್ಯರಾಗಿದ್ದೇವೆ ಎಂಬುದಾಗಿ ಅಪೊಸ್ತಲರು ಸಂತೋಷ ಪಟ್ಟರೆಂಬುದಾಗಿ ನೋಡುತ್ತಾ ಇದ್ದೇವೆ. ಅವರು ಅವಮಾನ ಹೊಂದಿದವರಾಗಿ ಹಿರಿಯ ಸಭೆಯ ಮುಂದಿಂದ ಹೋಗಿ ಅವರು ಅನೇಕ ವಿಧವಾದ ಸೇವೆ ಸುವಾರ್ತೆಗಳನ್ನು ಮಾಡುತ್ತಾ ಇದ್ದರು. ಯೇಸು ಕ್ರಿಸ್ತನ ಶುಭ ಸಮಾಚಾರವನ್ನು ತಿಳಿಸುತ್ತಾ ಇದ್ದರು. ಮನೆಯ ಮನೆಗಳಲ್ಲಿ ಸೇರಿಕೊಂಡು ಉಪದೇಶಗಳನ್ನು ಮಾಡುತ್ತಾ ಇದ್ದರು. ಯೇಸುವಿನ ಬಗ್ಗೆ ಅನೇಕ ರೀತಿಯಾದ ಯೇಸು ಕ್ರಿಸ್ತನು ಸುವಾರ್ತೆ ಮಾಡಿದಂತ ಸುವಾರ್ತೆಯ ಜೀವಿತವನ್ನು ಅಪೊಸ್ತಲರು ಸಾರುತ್ತಾ ಇದ್ದರು. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ ಯಾವ ರೀತಿಯಾಗಿದೆ? ಈ ಒಂದು ಲೋಕದಲ್ಲಿ ನಾವು ಜೀವಿಸುವುದಕ್ಕೆ ನಮ್ಮ ವೈಯಕ್ತಿಕ ಜೀವಿತಕ್ಕಾಗಿ, ನಮ್ಮ ಕುಟುಂಬದ ಜೀವಿತಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ನಾವು ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರುವುದಕ್ಕಾಗಿ ಈ ಲೋಕದಲ್ಲಿ ಪ್ರಯಾಸ ಪಡ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಆ ಒಂದು ದಿನದಲ್ಲಿ ಅಪೊಸ್ತಲರು ಯೇಸು ಕ್ರಿಸ್ತನ ನಿಮಿತ್ತ ಅವಮಾನಗಳನ್ನು ಹೊಂದಿಕೊಂಡರು. ಅವಮಾನಗಳು ಅವರು ಸಹಿಸಿಕೊಂಡರು. ಅವಮಾನಗಳು ಹೊಂದುವುದಕ್ಕೆ ನಾವು ಯೋಗ್ಯರಾಗಿದ್ದೇವೆ ಎಂಬುದಾಗಿ ಅವರು ಸಂತೋಷದಿಂದ ಅನೇಕ ರೀತಿಯಾಗಿ ಮನೆಗಳನ್ನು ಸಂಧಿಸುತ್ತಾ, ಮನೆಗಳಲ್ಲಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಸಾರುತ್ತಾ, ಉಪದೇಶಗಳನ್ನು ಮಾಡುತ್ತಾ, ಲೋಕದ ಕಟ್ಟ ಕಡೆಗೆ ಹೋಗಿ ಅವರು ಯೇಸು ಕ್ರಿಸ್ತನ ಶುಭ ಸಮಾಚಾರವನ್ನು ಸಾರಿದರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ನೀವು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಸಭೆಯಲ್ಲಿ ಸಭಾಪಾಲಕರು ನಮಗೆ ಏನಾದರೂ ಒಂದು ಮಾತನ್ನು ಆಡಿದರೂ ಕೂಡ ನಾವು ಸಹಿಸಿಕೊಳ್ಳುವಂತವರಲ್ಲ. ಆ ಒಂದು ದಿನದಲ್ಲಿ ಅಪೊಸ್ತಲರು ಈ ಲೋಕದ ಜನರು ಅವರ ವಿರುದ್ಧವಾಗಿ ಯೇಸು ಕ್ರಿಸ್ತನ ನಿಮಿತ್ತ ಅವರಿಗೆ ಅವಮಾನದ ಮಾತುಗಳನ್ನು ಆಡಿದಾಗಲೂ ಅವರು ಯೇಸು ಕ್ರಿಸ್ತನ ಶುಭ ಸಮಾಚಾರವನ್ನು ಈ ಲೋಕದಲ್ಲಿ ತಿಳಿಸಿದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ದಿನದಲ್ಲಿ ಲೋಕದಲ್ಲಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಯಾವ ರೀತಿಯಾಗಿ ಸಾರುತ್ತಾ ಇದ್ದೇವೆ? ಸಭೆಯಲ್ಲಿ ಸಭಾಪಾಲಕರು ನಮಗೆ ಏನು ಒಂದು ಮಾತಾಡಿದರೆ ನಾವು ಸಭೆಗೆ ಹೋಗುವುದನ್ನು ಬಿಡುತ್ತೇವೆ. ನನಗೆ ಸಭಾಪಾಲಕರು ಈ ರೀತಿಯಾಗಿ ಮಾತನಾಡಿದರು, ಸಭೆಯ ಜನರ ಮುಂದೆ ನಮಗೆ ಈ ರೀತಿಯಾಗಿ ಹೀಯಾಳಿಸಿದರು ಎಂಬುದಾಗಿ ನಮ್ಮನ್ನೇ ನಾವು ಗಲಿಬಿಲಿ ಮಾಡಿಕೊಂಡು ಈ ಒಂದು ದಿನದಲ್ಲಿ ಯೇಸು ಕ್ರಿಸ್ತನ ಸುವಾರ್ತೆಯಿಂದ ಹಿಂದೆ ಹೋಗ್ತಾ ಇದ್ದೇವೆ. ಇದು ಒಂದು ಸುಂದರವಾದ ಸಮಯವಾಗಿದೆ. ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಮಾಡಿದಂತ ಶುಭ ಸಮಾಚಾರವನ್ನು ಈ ಲೋಕದ ಜನರಿಗೆ ತಿಳಿಸುವುದಕ್ಕಾಗಿ. ನಾವು ಯೇಸು ಕ್ರಿಸ್ತನ ಶುಭ ಸಮಾಚಾರವನ್ನು ಈ ಲೋಕದ ಜನರಿಗೆ ಯಾಕೆ ತಿಳಿಸಬೇಕೆಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಪಾಪಿಗಳಾಗಿದ್ದೆವು. ಯೇಸು ಕ್ರಿಸ್ತನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಆತನು ಈ ಲೋಕಕ್ಕೆ ಬಂದು ನಮ್ಮನ್ನು ರಕ್ಷಿಸಿದ್ದಾನೆ. ನಮ್ಮನ್ನು ಪಾಪದ ಜೀವಿತದಿಂದ ಬಿಡಿಸಿ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿದ್ದಾನೆ. ಪರಿಶುದ್ಧರನ್ನಾಗಿ ಮಾಡಿದಂತ ಯೇಸು ಕ್ರಿಸ್ತನಿಗೆ ಬದಲಾಗಿ ನಾವು ಏನು ಮಾಡ್ತಾ ಇದ್ದೇವೆ? ಈ ಸುಂದರ ಸಮಯದಲ್ಲಿ ನಾವು ಸೇವೆ ಸುವಾರ್ತೆಯನ್ನು ಮಾಡ್ತಾ ಇದ್ದೇವಾ? ಯೇಸು ಕ್ರಿಸ್ತನು ನಮ್ಮನ್ನು ಯಾವ ರೀತಿಯಾಗಿ ರಕ್ಷಿಸಿದ್ದಾನೆ, ನಮ್ಮನ್ನು ದಿನನಿತ್ಯ ಯಾವ ರೀತಿಯಾಗಿ ನಡೆಸುತ್ತಾ ಇದ್ದಾನೆ, ಈ ಲೋಕದ ಜನರಿಗೆ ನಾವು ತಿಳಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ಎಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.